ಸರಸ್ವತಿ ಮೂಗ್ ಎಲ್ಲಿ ಹೋಗೈತಿ?
ಹಾ ಹಾ.
ಮಲಿ ಮುಕ್ಕೋದಾರ ಯಾರಿ ಹೋಗ್ಯಾವು, ಏನಾರು ಚಾರ್ಜಕ್ ಬಂದಾವಿಲ್ಲ ಅಂತ ಕೇಳಿದ್ವಿ ನಾವು.
ಹೌದ್.
ಹೌದಿಲ್ಲ?
ಹಾ ಹಾ.
ಹೇಳಿದ್ಲು, ಬಾ ಚಂದ ಹೇಳಿದ್ಲು.
ಹೆಂಗ ಹೇಳ?
ಆ ಪರಮಾತ್ಮನ್ ಪೂಜೆ ಮಾಡಾಕ್ ಕೂತಿದ್ಲಂತ.
ಹಾ ಹಾ.
ಕೃಷ್ಣನ್ ಪೂಜೆ ಮಾಡಾಕ.
ಹೌದ್.
ದಿವಸ 101 ಹೂ ಏರ್ಸ್ತಿದ್ಲಂತ.
ಹಾ ಹಾ.
ಹೌದಿಲ್ಲ?
ಹೌದ್.
ಪರೀಕ್ಷೆ ಮಾಡ್ಕೊಂಡ್ ಕಣ್ ಮುಚ್ಕೊಂಡ್ ಪೂಜೆ ಮಾಡ್ತಿದ್ಲಂತ.
ಹಾ ಹಾ.
ಪರೀಕ್ಷೆ ಮಾಡ್ಕೋತನ ಹೂ ಇಡಿಸ್ತಿದ್ಲಂತ.
ಹಾ ಹಾ.
ಪರಮಾತ್ಮ ಕಣ್ಣಿ ಕಾರಣ ಒಂದು ಹೂ ತೆಗೆದಿಟ್ಕೊಂಡ.
ಮುಚ್ಚಿಟ್ಕೊಂಡು ತೆಗೆದು. ಹೌದು.
ಏನ್ ಮಂತ್ರ ಅನ್ಕೋತ ಪೂಜೆ ಹೂ ಇಡಿಸ್ತಿದ್ಲು.
ಹಾ ಹಾ.
ಒಂದ್ ಹೂ ಕಮ್ಮಿ ಬಿತ್ತು, 100 ಹೂ ಅದು ಒಂದ್ ಕಮ್ಮಿ ಬಿತ್ತು.
ಹೌದ್.
ದಿನ 101 ಹೂ ತಂದು ಇಡಿಸ್ತಿದ್ಲಕ್ಕಿ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ.
ಇನ್ ಎದ್ದು ಹೋದ್ರ ಪೂಜೆಗ್ ಬಂದ್ ಬರ್ತೈತಿ.
ಹಾ ಹಾ.
ಟೈಮ್ ಆಕತಿ.
ಹೌದ್.
ಅಂದಾಜಿನ ಮಲಿ ಮೂಗ್ ಕೋದಿತ್ಲಂತ ಅಲ್ಲಿ.
ಹೌದ್.
ಎಲ್ಲಿ? ಕೃಷ್ಣನ್ ಪಾದಕ್ಕೆ.
ಹಾ ಹಾ. ಹೌದು.
ನಿಮ್ಮ ಸರಸ್ವತಿ ಮೂಗ ಅಲ್ಲಿ ಕೃಷ್ಣನ್ ಪಾದ, ಕೃಷ್ಣನ್ ಮಂದಿರದಾಗ ಕೋದಿತ್ತಾನ?
ಹಂಗ್ಯಾಂಗ ತೆಗದ?
ನಿಮ್ಮ ಅವ್ನ ಮಲಿ ಮೂಗ ಕೋದಾರ ಅಂದಿದ್ವಿ ನಾವ.
ಹೌದು.
ಶೂರ್ಪಣಕಿ ಮಲಿ ಮೂಗ ಯಾರು ಕೋದಾರು? ಲಕ್ಷ್ಮಣ್ ಕೋದಾನ.
ಹೌದು.
ಅಲ್ಲಿ ಕೃಷ್ಣ ಕೋದಾನ?
ಲಕ್ಷ್ಮಣ್ ಕೋದನ್.
ಯಾವ್ದನಾರು ಅದ್ಕಾರ ಅಷ್ಟೇ ಅಲ್ಲ ಹುಚ್ಚಿ. ಹಂಗ ಬೇಡ.
ಹಾ ಹಾ.
ಅಲ್ಲಿ ಮಲಿ ಮೂಗ ಪೂಜೆ ಪೂಜೆ ಯಾರಿಟ್ಟಾರು?
ಹೌದು.
ಆ ಪರಮಾತ್ಮ ಪಾದ ಯಾರು ಪೂಜೆ ಮಾಡ್ತಿದ್ರು?
ಹೌದಾ?
ರುಕ್ಮಿಣಿ ಮಾಡ್ತಿದ್ರು.
ಹೌದಾ?
ಹೆಚ್ಚಿನಾಕಿ 16,000 ಹೆಂಡ್ರು ಎಂಟು ಒಂದ್ ಪಟ್ಟ ವರ್ಷವಾಗ ಹೆಚ್ಚಿನಾಕಿ ಅಕ್ಕೆ ರುಕ್ಮಿಣಿ ಪರಮಾತ್ಮಗ.
ಹೌದು.
ಹೌದಿಲ್ಲ?
ಹಾ.
ದಿನಾ ಪೂಜೆ ಮಾಡಕ್ಕೆ ಅಕ್ಕೆ.
ಆಕೆ.
ಆ ಹೂ ತೆಗೆದು ಒಂದ್ ಕೂಡಲೇ ಪೂಜೆಕ್ ಬಂದ್ ಬರ್ತಂತ ಏನ್ ಮಾಡ್ತಿದ್ರು? ಇಟ್ಟದ್ ಕರೆ. ಮಲಿನ ಕೋದಿಟ್ಟಾಳ ಪೂಜೆಕ್.
ಹೌದು.
ನೀ ನಿಮ್ಮ ಸರಸ್ವತಿ ಮೂಗ್ ಓದೋದು ಮಲಿ ಮೂಗ್ ಓದಿಟ್ಟಾಳ ಅಂತೀನಿ.
ಹೌದು.
ನಾನು ಮಾರಿ ಮ್ಯಾಗಿನ ಮೂಗ್ ಓದೋದು ಕೇಳಿ ನಿನ್ನ.
ಹಾ ಹಾ.
ಮಲಿ ಮೂಗ್ ಓದೋದು ಕೇಳಿಲ್ಲ.
ಹೌದು.
ನಿನ್ ಮಾರಿ ಮೇಲೆ ಮೂಗಿಲ್ಲ, ಚಾದಕ್ ಹೆಂಗ್ ಬರ್ತೇ ಅಂತ ಕೇಳಿನ್ನೆ.
ಹೌದು.
ಈಕಿ ಮಲಿ ಮೂಗಿನ ಸುದ್ದಿ ಹೇಳ್ತಾಳ.
ಹೌದು ಹೌದು.
ಇನ್ನೋರು ಬಂದು ಹೇಳ.
ಹಾ ಹಾ.
ಶೂರ್ಪಾಣಕಿ ಮಲಿ ಮೂಗ್ ಹೋದಾರ.
ಹೌದು.
ನೀವು ಚಾದಕ್ ಬಂದಾವೋ ಬಂದಿಲ್ಲ, ಬೆಣ್ಣಾಗ ಎಲ್ಲಾರು ಬಿದ್ದಾವೋ ಹೋದಾವ ಲಕ್ಷ್ಮಣ ಮತ್ತೆ.
ಹಾ ಹಾ.
ಹಾ, ಲಕ್ಷ್ಮಣ ಕೋದ.
ನೀ ಎಲ್ಲಾರು ಬಂದ್ ಬ್ಯಾರೆ ಆಟ ಹಚ್ಚಿದ್ ಮತ್ತೆ ನೀನ್ ಕೇಳಾವನಲ್ಲ ನಾನು.
ಹೌದಾ?
ಹೌದಿಲ್ಲ?
ಹೌದು ಹೌದು.
ತುರ್ಬಾಕ್ ಹೋದ್ರಂತ ಸೂರ್ಯನ ಹಲ್ಲು ಮುರಿದ್ರಂತ. ಆಟ ಬಂದ್ ಕೂಡಲೇ ಹೆಣ್ಣು ದೇವ್ರ ನಿಂತಂತ.
ಹಾ.
ಇವ್ರು ಲಕ್ಷ್ಮಿ ತುರ್ಬಾಕ್ ಹೋದ್ರಂತ ಆಕಿದ.
ಹಾ ಹಾ.
ತಲವಾರ್ ಒಗದ್ಬಿಟ್ಟಂತ, ತುರ್ಬ ಕಟ್ಟ ಆತಂತ.
ಯಾರು ತಲವಾರ್ರಿ?
ಆಕಿಗೆ ಗೊತ್ತಪ್ಪ, ನನಗೇನ್ ಗೊತ್ತ? ನಾ ಹೋದ್ರ ನಾ ಒಗದದ್ ಯಾರು ಹೋದ್ರ ನನ್ ಕೇಳಿಲ್ಲ ಆಕಿ, ಅದನ್ನ ಹೇಳಿಲ್ಲ ಹೆಸರು.
ಅಲ್ಲಿ ತಲವಾರ್ಲಿ ಯಾರು ಅಂತ?
ಅದಕ್ಕೆ ಯಾರು ಹೋದ್ರ ತಲವಾರ್ ಹಾಕಿ ತುರ್ಬಿಗೆ?
ಅಲ್ಲಿ ಇಕ್ಕಿ ತುರುಬ್ಗೆ ಕಿತ್ತು ಹೋಗಿ ಯಾರು ಹೋದ್ರು ಅಂತ.
ಹೇಳ್ತಾಳಕಿ, ತುರ್ಬಾಕ್ ಹೋದ ತಲ್ವಾರ್ ಹೋಗ್ಬಿಡ್ತಿ, ತುರ್ಬ ಕಟ್ಟಾತಂತ. ದೊಡ್ಡ ದೊಡ್ಡ ದೇವಸ್ಥಾನ ಪಾಲ್ಕ್ಯಾಗ ಚೌರ್ ಆಗೈತೆ ಅಂತ.
ಹಾ, ಚೌರ.
ಹ್ಞೂ ಕಾಕ, ಒಪ್ಕೋತಾನ.
ಹೌದಾ?
ಈಗ ಇಲ್ಲಿ ಪಾಲ್ಕಿ ಐತಿ.
ಐತ್ಲ.
ಇವ್ರಿಗೆ ಕರೆ ಕೂದಲ ಚೌರ ಐತಿ.
ಹೌದು.
ಹೌದಾ? ವೆಂಕಟರಮಣ ಪಾಲಿಕೆ ಐತಿ. ಅವಂಗ ಬಿಳಿ ಕೂದಲು ಚೌರ ಐತಿ. ತುರ್ಬಾಯಿ ಎಷ್ಟ್ ಮಂದಿ ಹೋದಾರು?
ಒಬ್ರದ.
ಮತ್ತ ಕೂದಲು ಎಸಿದ್ದು, ಕರೆ ಇದ್ದು, ಬಿಳಿದಿದ್ದು.
ಮೂರ್ ತರ ಅದ, ಮೂರ್ ತರ ಚೌರ.
ಮೂರ್ ತರ ಅದಾವ.
ಹಾ, ಮೂರ್.
ಇನ್ನೊಂದ್ ಇವ್ರ ಕಡೆ ಹೋಗು, ಕಲರ್ ಇದು ಚೌರ ಐತಿ, ಕೆಂಪು ಚೌರ ಐತಿ.
ಕೆಂಪ ಐತ್ಲೆ.
ಎಷ್ಟ್ ಮಂದಿ ತುರ್ಬಾಕ್ ಹೋದಾರು? ನಾ ಬರೀ ಒಬ್ರದ ಹೋದದ್ ಕೇಳಿನಿ.
ಒಬ್ರದ ಕೇಳಿ.
ಮೂರ್ ನಮೂನಿ ಕೂದ್ಲು ಬಂದು ಮೂರ್ ಮಂದಿ ತುರ್ಬಾಕ್ ಹೋದಂಗ ಆತ್ಲ. ಮತ್ತೆ ಇವ್ರಿಗೆ ಚರ್ಮ ಐತೆ ಹಾಡೋರ್ಗೆ ಇಲ್ಲ.
ಏನು ನೀನು ಏನು ಹುಚ್ಚಿ ಶೇಕು, ನೀನು ಶಾನೆ ಆದಿ, ದೊಡ್ಡ ಓದಿ.
ಹೌದ್.
ವಯಸ್ಸಾಗ್ಯಾವ ನೀನು.
ಹಾ ಹಾ.
ನೋಡ್ಕೊಂಡ್ ಮಾತಾಡೋ ಮರ, ಹಿಂಗ ಆಲ್ ತಂಗಿ ಮಾತಾಡ್ದಂತ ಕುಂತಾಗ ಹೇಳಲ್ಲಿ.
ಕುಂತ ಹೇಳಲ್ಲ.
ಶಾನಿತನ ಹೇಳಿ ಸ್ಟೇಜಿಗೆ ಬಂದ್ ಮಾತಾಡಕ್ ಬರ್ತೈತಿ.
ಹೌದ್.
ಹೌದಿಲ್ಲ?
ಹಾ ಹಾ.
ಏಸ್ ಮಂದಿ ತುರ್ಬಾಕ್ ಹೋದಾರ ನಿಮ್ದ? ಇನ್ನೋರು ಬಂದ್ ಹೇಳ.
ಹೌದಾ?
ಇಲ್ಲಿ ಹೇಳೋದ್ ಬೇಡ.
ಹಾ ಹಾ.
ನಿನ್ಗ ಎಲ್ಲಾರ ಸ್ಟೇಜ್ ಇದ್ದಲ್ಲಿ.
ಅಲ್ಯಾರ ಹೇಳ.
ಸರಸ್ವತಿ ಮಗು ಚಾಚಕ್ ಬಂದೈತೋ ಬಂದಿಲ್ಲೋ?
ಹೌದ್.
ಸುರ್ಪಾಣಕಿ ಮಲಿ ಮುಕ್ಕೋದಾರ, ಚಾಚಕ್ ಬಂದಾವ ಬಂದಿಲ್ಲೋ?
ಹೌದ್.
ಹೌದಿಲ್ಲ?
ಹಾ ಹಾ.
ನಿಮ್ಮ ಅವ್ವ ಲಕ್ಷ್ಮೀ ಹಬ್ಬ ಹಾಕಿದ್ರೆ ತುರುಬ್ ಹೋದಾರ.
ಹಾ.
ಆ ತುರುಬ್ ಏನಾಗೈತಿ ಇನ್ನೋರು ಬಂದ್ ಹೇಳ.
ಹೌದು.
ಹೌದಿಲ್ಲ?
ಹೌದು.
ಕಾಮನ್ ಇದು ಚೌರ್ ಆಗೈತಿ ಅಂತಂದಿಲ್ಲ?
ಹಾ ಹಾ.
ಚೌರ್ ಮೂರ್ ನಮೂನೆ ಆಗೈತಿ.
ಹಾ ಹಾ.
ಇನ್ ಯಾವ ನಮೂನಿ ಯಾರ್ ತುರ್ಬಾಕ್ ಹೋದಾರ?
ಹೌದಾ?
ನಿಂದ್ ಕೋದಾರ, ನಿಮ್ಮ ಅವ್ವಂದ್ ಕೋದಾರೋ?
ಬೇಕಲ್ಲ.
ಏ, ನಾವ್ ಹಿಂಗ ಕಡ ಮುಡಿ ಬಿಡ.
ಹೌದು.
ಹೌದಾ ಹುಲಿ, ಹೌದಾ ಹುಲಿ.
ಹೌದು.
ಕೋದಾರ ನಿಮ್ಮ ಅವ್ವನ್ ಲಕ್ಷ್ಮೀ ಆಗಳಕ್ಕೆ ಇನ್ನ.
ಹಾ ಹಾ.
ಸರಸ್ವತಿ ಲಕ್ಷ್ಮಿ ಮಕ್ಕಳಿಲ್ಲ.
ಹಾ ಹಾ.
ಪಾರ್ವತಿಗೆ ಮಕ್ಕಳಿಲ್ಲ.
ಹೌದ್.
ದ್ರೌಪದ ಮಕ್ಕಳಿಲ್ಲ.
ಹೌದ್.
ಯಾಕೆ ಮಕ್ಕಳಾಗಿಲ್ಲ?
ಹಾ ಹಾ.
ಹರಿದಂದ್ರ ನೋಡಿ ನಂತ ಯಾರಕ್ಕಿಗೆ ಅಂಜಿಕೆ ಹುಟ್ಟಿದ್ರು.
ಹೌದು.
ಹರಿಬಾರ್ದಂತ ಹಂಗ ಹೋಗಿದ್ದು.
ಹೌದೌದು.
ಮಕ್ಕಳ ಸಂತಾನಕ್ಕೆ ಕೊಟ್ಟಿದ್ದಿಲ್ಲ.
ಹೌದಾ?
ಇಂಥವೇನ್ರ ಇದ್ರೆ ಬಿಡುಗಡೆ ಮಾಡ. ಬರೀ ನಾನು ಹೋರಿ ಹೋತು, ನಾನು ದೋತ್ರ ಕಳ್ದಿತ್ತು, ಇವ್ನು ನೋಡಿ ಹೋರಿ ನೋಡಿ ಇಂಥವನ್ನೆಲ್ಲ ಏನು ಕಾಮಿಡಿ ನಾನು ಹೇಳಿ ನಿನ್ನ ದಾಟ.
ಯಾರು ಬಿಡ ಅವನೇ ಮಾಡ್ತಿ ಹೋರಿ ನಾಲ್ಕು ಮಂದಿ ಕೂತಾರ.
ಇವ್ನ್ ಬಿಡುಗಡೆ ಮಾಡ್ಕೊಂಡ್ ಬಾ.
ಹೌದ್.
ಮತ್ ಕ್ಯಾಲಿ ಅಂತಾಳಲ್ಲ.
ಹಾ.
ನಾ ಕೇಳ್ದಿಲ್ಲ, ನೀ ಹೇಳ್ದಿಲ್ಲ.
ಎಲ್ಲ ಪದ ಐತಿ.
ಬಪ್ಪರ್
ಬಾಹಿಲಿಂದ ಅಂಗಿರಸ ಹುಟ್ಟಿದನು, ಆ ಕುಲಶಾದ ಕಿವಿಲಿಂದ ಪಾರ. ಹೌದು, ಕುಲಶಾದ ಕಿವಿಲಿಂದ ಪಾರ. ಏ ಗಂಡಿನಲ್ಲಿಂದ ಹಿಂಗ ಗಂಡ ಉತ್ಪತ್ತಿ ಐದು ತತ್ವದ
ಮಂತರ. ಆಗಿಯಾಗ ಆಗಿಯಾಗ.
ಹೌದು, ಐದು ತತ್ವದ ಮಂತರ.
ಆಗಿಯಾಗ ಆಗಿಯಾಗ.
ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ಎಲ್ಲ ನಿರಾಕಾರ ನಿರ್ಗುಣದ ಸಿಗಡೆ ಇದ್ದಾಕಿ ನಿಮ್ಮವ್ವ ಅಂತೆಲ್ಲ ಹೇಳವಾದಿ.
ಹೌದೌದು.
ಹಾ, ಎಲ್ಲಾರು ಕೇಳಿದ.
ಹೇಳಿರಲ್ಲ.
ಒಬ್ಬಾಕ್ಯಾರ ಮೂರು ಮಂದಿ ಒಳಗೆ ಒಬ್ಬಾಕ್ಯಾರ ಈ ಸೃಷ್ಟಿಗೆ ಮಾಲಕತಿ ಆಗ್ಯಾರ?
ಹಂಗ್ಯಾಂಗ ಆಗಾಕ್ ಬರ್ತೈತ್ರಿ? ಆಗಾಕ್ ಬರಂಗಿಲ್ಲ.
ಏ, ನೀ ಹಂಗ ಅನ್ನಕ್ ಹೋಗ್ಬೇಡ, ಆಗ್ಯಾರ ಅವ್ರು.
ಅಲ್ಲ, ಆದ್ರ ಬಂದ್ ಹೇಳ.
ಆಗ್ಯಾರ ಅವ್ರು.
ಸೃಷ್ಟಿಗೆ ಮಾಲಕತೆ ನೀ ಆಗಿಲ್ಲ. ನಿರಾಕಾರ ನಿರ್ಬೈಲದ ಅಚ್ಚಿಗಡೆ ಅದ ಅಂತ ನೀ ಹೇಳ್ತಿ.
ಹಾ, ಈಗ ಕೇಳ್ತಾಳ.
ಹೆಂಗ್ ತರ್ತಿ ಸುದ್ದಿ?
ಯಾರು ಬರ್ದಾರ? ಯಾವ ಪುರಾಣದೊಳಗೈತಿ?
ಹಾ.
ಹೆಚ್ಚು ಶಕ್ತಿನ ಹೆಚ್ಚು ಮಾಡಿ ಯಾವ ಪುರಾಣದೊಳಗ ಬರ್ದಾರ?
ಹಾ, ಮತ್ತೆ?
ಬರ್ದತ್ ಬೇಕಲ್ಲ.
ಬೇಕಲ್ಲ.
ಹಾ, ಹಾ.
ನಾ ಹೇಳಿನ ಅವಂಗ.
ಹಾ.
ಒಳಗ ಮಾವ ಬೇಕಂತ ಅಂದ್ಕೂಲಿ ಜರ್ಜಾರು ಬೇಕಂತ ಹೇಳ್ತಾನ ಅಂತ ಹೇಳ್ಕು ಸಿಟ್ಟು ಬಂದ ಅವ್ನ ಸೇಕೋಗ.
ಹಂಗಲ್ಲ, ಮಾಮ ಯಾವಾಗ ಬ್ಯಾರೆ ಐತಿ.
ಜೀವ ದೇಹಕ್ಕ ಮೊದ್ಲೇಕ ಲಗ್ನ ಆಗೈತಿ.
ಹಾ ಹಾ.
ಒಳಗ ಜೀವ ಬಿದ್ದಾಗ ಶರೀರ ಅಡ್ಡಾಡ್ತೈತಿ.
ಹೌದಲ್ಲ.
ನನ್ನ ಶರೀರ ಬಿಟ್ಟು ನೋಡು ಅಡ್ಡಾಡಂತಾಳಕಿ ನನಗ.
ಹಾ.
ನಾ ಬಿಟ್ಟು ಆದ್ಮೇಲೆ ನಿನ್ಯಾರು ಹೊರ್ಬೇಕು ಹುಚ್ಚಿ?
ಹೌದ್ ಹೌದು.
5 ಮಿನಿಟ್ ಇಟ್ಕೋದ್ರ ನಿನ್ನ.
ಹೌದಾ.
ನಾರ್ದಪ್ಪ ದೌಡು ಮಣ್ಣು ಕೊಡ್ರಿ ಅಂತಾರ.
ಹೌದ್ ಹೌದ್ ಹೌದು.
ನಾ ಒಳಗದಂತ ನಿನ್ ಚಂದ.
ಹಾ ಹಾ.
ಹೌದಿಲ್ಲ?
ಹೌದ್.
ನಾ ಅದನ್ನಂತ ನಿನಗೆ ದಂಡಿ ಭಾಷೆ ಕಟ್ಟ್ಯಾರ.
ಹೌದ್.
ಕೈಯಾಗ ಬಳಿ ಇಡ್ಸ್ಯಾರ, ಮೂಗಿ ಮೂಗ್ಬಟ್ಟಿ ಇಟ್ಟಾರ.
ಎಲ್ಲಾ ಸೌಕರ್ಯ ಐತಿ.
ಕಾಲ ಪಿಲಿ ಇಟ್ಟಾರ.
ಹೌದ್.
ನಾನೇ ಇರ್ಲಿಕ್ಕ ನಿನಗೆ ನಿಲ್ಲಿಸ್ತಿದ್ರ. ನಾನೇ ಬಿಟ್ಟು ಹೋದ್ನಿ ಅಂದ್ರ ನಿನಗೇನಂತಾರ ಶಬ್ದ, ನಿನಗೇನ್ ಮಾತು ಬರ್ತೈತಿ?
ರಂಡಿ.
ಮತ್ತೇನ್ ತಗೋದು?
ಕಾಕ ಅಂತಂದ್ರ ನೀ ಅನ್ನಕ್ ಹೋಗ್ಬೇಡ. ಹಾಡವ್ರು ನಾವ್ ಅಂತ.
ಹೌದ್. ಹಾ ಹಾ.
ಚಂದ್ರಮುಕ್ತಿ ಅರಸ.
ಹಾ, ಹಾ.
ಚಂದ್ರಮುಕ್ತಿ ಅರಸ.
ಕಾಕಾ ಭಾಳ ಶಾನೆ ಅನ್ಸಿದ್ ನಾವು.
ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡಿದಂತ.
ಹಾ. ಹಂಗಾಗಿಲ್ಲ ತಮ್ಮ ಅದು. ಚಂದ್ರಗುಪ್ತ ಅರಸ ಶ್ರೀಶೈಲಕ್ಕೆ ಹೋದ 12 ವರ್ಷ ತಪ ಕುಂದ್ರಾಕ.
ಹೌದು.
ಹೌದು.
ಹೌದು. ಖರೆ ಅವನ್ ಹೆಂಡ್ತಿ ಹೊಟ್ಲಿಂದ ಅವ್ನ್ ಗೊತ್ತಿರ್ಕಿಲ್ಲ.
3 ತಿಂಗಳ.
3 ತಿಂಗಳ ಈಕಿ ಹೊಟ್ಲಿದ್ಲು, ಈ ಇದ್ದಿದ್ದಾಕಿ ಅವನ ಮುಂದೆ ಹೇಳಿರ್ಕಿಲ್ಲ.
ಹಾ, ಹಾ.
ಶ್ರೀಶೈಲಕ್ಕೆ ಹೋದ, 12 ವರ್ಷ ತಪ ಕುಂದ್ರ, 12 ವರ್ಷ ತಪ ಮುಗಿಸ್ಕೊಂಡ್ ಬಂದ.
ಹೌದು.
ಬರ್ಲಿಕ್ಕೆ ಮನಿ ಬಂದ್ ಹೊರ ಯಾರು ನಿಂತ್ ನೋಡ್ತಾನ, ಒಂದ್ ಕುಬ್ಸ ಗುಡ್ಡಕ್ಕೆ ಹಾಕಿದ್ರು, ಆಕಿ ಒಳಗ್ ಜಳಕಕ್ಕೆ ಹೋಗಿದ್ಲು.
ಮಗಳ.
ಮಗಳು.
ಹೌದ್ ಹೌದ್.
ಜಳಕಕ್ಕೆ ಹೋದಾಗ ಮನ್ಯಾಗ ಹೆಂಡತಿ ಒದ್ರಿದವು.
ಹಾ, ಹಾ. ಹಾ, ಹಾ.
ಇಷ್ಟ ಚಂದ ಹಿಂಗ ಸಿಸ್ಟಮ್ ಕುಬ್ಸ ನಮ್ಮ ಮನ್ಯಾಗ ಇಂತ ತೊಡವ್ರು ಯಾರಿಲ್ಲ.
ಈ ಎರಡು ಕುಸ್ಗಳು ಜಂಪರ್ದಾಗ ಮೂಡ್ಬೇಕಾರ, ಜಂಪರ್ ಸೃಷ್ಟಿ ತೋರ್ಸ್ಬೇಕಾರ, ಇಂತ ಕುಸ್ಗಳು ಹುಡುಗರು ನಮ್ಮ ಮನ್ಯಾಗ ಹಾ, ಹಾ.
ನಮ್ಮ ಮನ್ಯಾಗ ಯಾವ ಅದಾವು?
ಕೇಳಿದವ.
ಏನ್ ನಾವು ಏನ್ ಓರಿ ಅಂದ್ಲ, ಏನ್ ಮಾಡಾಕತ್ತಿ ಮನ್ಯಾಗ? ಅಡಿಗೆ ಮಾಡಾಕತ್ತೇನ್ರಿ. ಮತ್ ಈ ಕುಬಸ್ ಯಾರ್ದ ಅಂತ ಕೇಳಿದ.
ತಂಗಿದ್ರಿ.
ನಮ್ಮ ತಂಗಿ ಬಂದಾಳ್ರಿ, ತಂಗಿದ ಅಂದ್ಲ. ನನ್ನ ಮಗಳ ನೀರ್ ಆಕಿ ಬಾಯಾಗ ಮಾಡ್ತಿದ್ರು.
ಇಲ್ಲ, ಈಕೆ ಬಾಯಾಗ ಏನ್ ಮಾಡ್ತಿದ್ರ?
ಅಲ್ಲಿ ಯಾವ್ದಾರ ತಂಗಿ ಮಗಳ ಅಂದಿದ್ರ ಮನಸ್ಸು ಮಾಡ್ತಿದ್ದ.
ಯಾರ್ ಮಾಡ್ತಾರ?
ನೀವು 12 ವರ್ಷ ಶ್ರೀಶೈಲಕ್ಕೆ ಹೋಗ್ ತಪ ಕುಂದ್ರಾಕ್ ಹೋಗಿದ್ರಿ.
ಹಾ.
ನಾವು 3 ತಿಂಗಳ ಗರ್ಭಿಣಿ ಆಗಿದ್ನಿ.
ಆಗಿದ್ನಿ.
ಪತಿ ದೇವ್ರ, ನಿಮಗ ನಾ ಹೇಳಿಕ್ಕಿಲ್ಲ.
ಹಾ. ಹೌದ್ ಹೌದ.
ನೀವು ಬರ್ಬರ್ನ ಹರ್ದನ 12 ವರ್ಷದ ಮಗಳಾಗೈತ್ ನಂದ ಮಗಳು ಅಂದಿದ್ರ ಈಕಿಗೆ ಏನಾಗಿತ್ತು?
ಈಕಿನ್ ಹೋಗ್ತಿದ್ರ ನಾಲ್ಕು ಮಂದಿ ಕೈ ಮ್ಯಾಗ.
ಮತ್ ಹೆಂಡತಿ ತಂಗಿ ಮೇಲೆ ಯಾರು ಮನಸ್ಸು ಮಾಡಿಲ್ಲ ಜಗದಾಗ?
ರಗಡ್ ಮಂದಿ ಮಾಡ್ಯಾರಲ್ಲ.
ಲಗ್ನಾನು ಆಗ್ಯಾರ.
ಹ್ಮ್.
ಇವ್ರು ಹಿಂಗದ ಚಟ.
ನೋಡು, ಮಗಳ ಶ್ರಾಪ್ ಕೊಟ್ಟು ಬಿಡ್ಲಂತ.
ಹಾ ಹಾ.
7 ಮೊಳನ 3.5 ಮೊಳ ಕಲ್ಲಾಗಿ ಬೀಳಂತ.
7 ಮೊಳ ಕಲ್ಲ
ಪಾತಾಳ ಗಂಗಿ ಒಳಗ.
ಹಾ ಹಾ.
ಪಾದಾರ ಎಲ್ಲಾರು ಒದ್ದಾತ್ ಹೋಗ್ತಾರಂತ.
ಹಾ ಹಾ.
ನೀವಾರ ಹೋಗಿ ಎಬ್ಬಿಸ್ಬೇಕಿಲ್ಲ ಅಂತ ಹೇಳ್ತಾಳ.
ಶ್ರೀಶೈಲದಾಗ ಪಾತಾಳ ಗಂಗಿ ಒಳಗ 3 ಮೊಳ ಕಲ್ಲಾಗಿ ಬೀಳಂತ ಹೇಳಿ ಶ್ರಾಪ್ ಕೊಟ್ಬಿಡ್ಲ.
ಮತ್ ಇವ್ರು ಕಲ್ಲಾಗಿ ಬಿದ್ದಾಳ, ಯಾವ ಸಂಬಂಧ ಬಿದ್ದಾಳ, ಏನ್ ಮಾಡ್ಯಾಳ, ಏಕ ಕಸ ಮಾಡಿ ಬಿದ್ದಾಳು?
ಈಕೆ ಅಯ್ಯಲ್ಲೇ ಬಿದ್ದಾಳಲ್ಲ, ಇಂದ್ರ ಕೂಡ ಕೆಟ್ಟ.
ಅಹಲ್ಯ.
ಈ ಅಹಲ್ಯ ಯಾರು?
ಯಾರ ಹೆಂಡತಿ?
ಗೌತಮ್ ಋಷಿ ಹೆಂಡತಿ.
ಹೌದಾ? ಮತ್ತ ಗೌತಮ ಋಷಿಗೆ ಇಂದ್ರಗೆ ಏನ್ ದೋಸ್ತಿ ಇತ್ತು? ಏನಿತ್ತು?
ಗೌತಮ್ ಋಷಿಗೆ ಇಂದ್ರಿಗೆ ಬಾಳ ದೋಸ್ತಿ.
ಹಾ, ಹಾ.
ಒಂದೇ ಚಡ್ಡಿ ಹಾಕ್ತಿದ್ರ ಅವ್ರ ಇಬ್ರು ಕೂಡಿ.
ಹೌದ್.
ಒಂದೇ ಎಡ್ಯಾಗ ಊಟ ಮಾಡ್ತಿದ್ರ.
ಅವೇನ್ ಮಾಡ್ತಿದ್ದ ಗೌತಮ ಋಷಿ ದಿವಸ?
ಒಂದೇ ಎಡ್ಯಾಗ ಒಂದೇ ಹಾಸಿಗೆ ಮಕ್ಕೋತಿದ್ರು.
ಹಾ, ಹಾ.
ದಿನನಿತ್ಯ ನೇಮ ಏನ್ ಮಾಡ್ತಿದ್ದವ?
ಯಾವ?
ಗೌತಮ್ ಋಷಿ.
ಹಾ, ಹಾ.
ನದಿ ಜಳಕಕ್ಕೆ ಹೋಗಿ ಜಳಕ ಮಾಡಿ ಒಂದ್ ಬಿಂದಿಗೆ ತುಂಬ್ಕೊಂಡ್ಬಂದು ಹೊತ್ತೇರ್ಗುಡ್ದ ಮೂಡ್ಲಿ ಹೊರಗುಡ್ದ ಪೂಜೆ ಮಾಡ್ತಿದ್ದ.
ಹೌದ್.
ದಿನ.
ಹಾ, ಹಾ.
ಹಾ, ಹಾ. ಆದ್ರ ಗೌತಮ್ ಋಷಿ ಹೆಂಡತಿ ಬಾಳ ಚಲೋ ಇದ್ಲಕ್, ಬಾಳ ಚಂದ ಇದ್ಲ.
ಹೌದ್.
ಹೌದಿಲ್ಲ?
ಹಾ, ಹಾ.
ಎಲ್ಲಿ?
ಹಾ, ಹಾ.
ಇಂದ್ರ ಮನಸ್ಸು ಮಾಡಿದಕ್ಕಿ ಮ್ಯಾಗ.
ಮನಸ್ಸು ಮಾಡಿ ಏನ್ ಮಾಡಿದ?
ಇಷ್ಟು ಚಲೋ ಅದಾಳ, ಇಷ್ಟು ಸುಂದರ ಅದಾಳಕಿ.
ಹಾ. ಹೌದು.
ಆವಾರಕ್ಕೆ ಅಂತ ಬರುದಿಲ್ಲ.
ಹಾ.
ಯಾವಾಗ ಈಕಿನ ಕೆಡ್ಸಿನ ಅಂತ ಅವ್ನ ಮ್ಯಾಲ ಜೀವ ಹರಿದಾಡ್ತಿತ್ತ.
ಹೌದು.
ಹೌದಿಲ್ಲ?
ಹಾ.
ಹರಿದಾಡ್ತಿತ್ತು. ಒಂದಿನ ರಾತ್ರಿ ಏನ್ ಮಾಡಿದ?
ಗೌತಮ್ ಋಷಿ ಹೆಂಡತಿ ಅಂತ ಅಲ್ಲಿ ಹೋಗ್ಬೇಕಾರೆ ದಿವಸ ಆಕಿ ಬಂದು
ಹಾ, ಹಾ. ಟೈಮ್ ಐತಿ.
ಹಂಗ ಟೈಮ್ ಐತಿ.
ಟೈಮ್ ಐತಿ.
ಹಾ, ಹಾ.
ಅವಾಗ ಇಂದ್ರ ಮನಸ್ಸು ಮಾಡಿ ಏನ್ ಮಾಡಿದ?
ಹಾ, ಹಾ.
ಯಾವಾಗ ಕೂಟ್ ಕೂಡಿನೋ ಯಾವಾಗಿಲ್ಲ ತಿಳ್ಕೊಂಡ್ ಏನ್ ಮಾಡಿದ?
ಏನ್ ಮಾಡಿದ?
ಸತ್ತಾನ್ ಸರ್ವತ್ಯಾಗ ಹುಂಜ ಕೂಗ್ಬಿಟ್ಟಿವ.
ಹಾ, ಹಾ.
ಅಲ್ಲ, ಅವನ ನನಗ ನಿದ್ದೆತ್ತಿ ಮಕ್ಕೊಂದ್ರ ನಾವು ಹುಂಜ ಕೂಗ್ತಿ.
ಹಾ, ಹಾ.
ಹೋಗ್ಬೇಕು ಜಳಕಕ್ಕಂತ ಕೈಪ ತಗೊಂಡು ಒಂದ್ ಬಿಂದಿಗೆ ತಗೊಂಡ್ ಹೊಳಿ ಜಳಕಕ್ಕೆ ಹೋದ.
ಯಾರು ಹೋದ್ರು?
ಗೌತಮ್ ಋಷಿ.
ಹಾ.
ಗೌತಮ್ ಋಷಿ ಹೊಳಿ ಜಳಕಕ್ಕೆ ಹೋದ. ದಿವಸ ಏನ್ ಮಾಡ್ತಿತ್ತು?
ಹಾ.
ಇವ್ ಬೆಳಿಗ್ಗೆ ಹೋಗಿದ್ದ ನೀರ್ ಶಾಂತ ಹೋಗ್ತಿತ್ತು.
ಹೌದು.
ರಾತ್ರಿ ಟೈಮ್ದಾಗ ನೀರ ಅಲ್ಲೋಲ್ ಕಲ್ಲೋಲ್ ಹಾಕಿರ್ತೈತ ಅದ.
ಹಾ, ಹಾ.
12, 1 ಸುಮಾರು ನೀರ ತಳಮರ್ಸಾಕತ್ತಿತ್ತ.
ಹೌದು.
ಮ್ಯಾಗ ಕೈಪ ಇಟ್ಟ ಬಿಂದಿಗೆ ಜಳಕ ಮಾಡಕ್ ಹೋದ, ನೀರ್ ತಳಮಳ ಅಂತಿತ್ತ.
ಹೌದು.
ಅಲ್ಲ, ಅವನ ದಿವಸ ನೀರ್ ಶಾಂತ ಹೋಗ್ತಿತ್ತು, ಇವತ್ತ ತಳಮಳ ಅನ್ನಕತ್ತೈತಿ.
ಸಂಶಯ ಬಂತವು.
ಸಂಶಯ ಬಂತ.
ಹಾ, ಹಾ.
ಮ್ಯಾಗ ಹತ್ತಿ ಬಂದ ಧ್ಯಾನ ದೃಷ್ಟಿಯಿಂದ ನೋಡ್ಕೊಂಡ.
ಹಾ, ಹಾ.
ಇವತ್ತು ಬೇಡ ಬೇಡ, ಅಲ್ಲೇನೋ ಅಸಹ್ಯ ಆಗಾಕತ್ತೈತಿ.
ಗದ್ದಲಕ್ ಬಿದ್ದೈತಿ.
ನಗರದಾಗ ಅತ್ಯಾಚಾರ ಆಗ್ತೈತಿ. ಹೊಳ್ಳಿ ಇವನು ತೊಡಬಳಿ ಬಂದ್ ಕೈಪ ಬಿಂದಿಗೆ ತಗೊಂಡ.
ಹೌದು, ತರ್ಕಜ್ಞಾನಿ.
ಹಾ, ಹಾ.
ಹಾ, ಹಾ.
ಬರ್ಗೊಡ್ದ ಏನ್ ಮಾಡಿದ್ದ?
ಹಾ, ಹಾ.
ಇಂದ್ರ.
ಹೌದು.
ಆ ಏನ್ ಅನ್ಕೊಂಡು ಕೂಟ್ ಕೂಡಿ ಕಡಿಯಾಕಾಗಿದ್ದ.
ಹಾ, ಹಾ.
ಹೌದಿಲ್ಲ?
ಹೌದು.
ಇವು ಯಾವಾಗ ಇವಾಗ ಗೌತಮ ಋಷಿಗೆ ಏನಾಕಿತ್ತು?
ಹಾ, ಹಾ.
ಒಂದ್ ವರ್ಷಕ್ಕೊಮ್ಮೆ ಕಾಮಿಕಾರ ಆಕಿತ್ತ.
ಹೌದು.
ಒಂದ್ ವರ್ಷಕ್ಕೊಮ್ಮೆ ಹೆಂಡತಿ ಅಂತ ಕೂಟ್ ಕೂಡಕ್ ಹೋಗ್ತಿದ್ದ ಅವ.
ಹೌದು, ಹೌದು.
ಉಳ್ಕಿದ್ದ 11 ತಿಂಗಳು ಏನೈತ್ಲ, ಒಟ್ಟ ಸೂಟ.
ಹಾ. ಹೌದು.
ರಜಾನ ಹಾಕ್ತಿದ್ದ.
ಹಾ, ಹಾ.
ಹಣಮಳೆ ಅವನು ಕೂಡ್ ಹೋಗಿದ್ದಲ್ಲ, ಇವ್ ತಿಳಿದಿತ್ತ.
ಹೌದು.
ಅವನು ಬಿಂದಿಗೆ ಕೈಪಾಟ ಅವನು ಮಂಚಕ ಹೋದವ.
ಹೌದಾ?
ಅವಾಗಂತಾಳ ಅಯ್ಯಲ್ಲ.
ಏನಂತ?
ಯಾಕ್ರಿ ಪತಿದೇವ್ರ, ಒಂದ್ ವರ್ಷಕ್ಕೊಮ್ಮೆ ನನ್ನ ಹೆಂಡತಿಗ್ ಬರ್ತಿದ್ರಿ ನೀವು.
ಹಾ, ಹಾ. ಹೌದು.
ಇನ್ನು ಕೂಡಿ ಹೋಗಿ 5 ಮಿನಿಟ್ ಆಗಿಲ್ಲ, ಮತ್ತೆ ಯಾಕೆ ಹೋದ್ರಿ ಮಂಚಕ್ಕಂತ ಅಂದ್ಲಕ್ಕಿ.
ಮೊದಲು ಬಂದ ನನ್ನ ಗಂಡ ಹೌದು ಅಲ್ಲ ಅನ್ನೋದು ಗೊತ್ತಾಗ್ಲಿಲ್ಲ ಈಕಿಗೆ.
ಪತಿವ್ರತ ಆಕಿ, ಮಹಾಪತಿವ್ರತ.
ಈಕಿ ಯಾರ ಒಂದು ಕರ್ಕೊಳಕ್ಕೆ ಆದಲ್ಲ.
ಹೆಸರು ಸಾರ್ತದ ಜಗತ್ ಮೇಲೆ.
ಹೌದು.
ಅಯ್ಯ ಮಂಡೋದರಿ ತಾರಾಮತಿ ಅಂತ ಹೇಳ್ಕೇಸಿ.
ಹೌದು.
ಹೆಚ್ಚಿನವ್ರ ಅಂತ ಹೆಸರು ಸಾರ್ತತಿ.
ಹೌದು, ಹೌದು.
ಹೌದಿಲ್ಲ?
ಹಾ, ಹಾ.
ಹೆಚ್ಚಿನ ಆಕಿ.
ಹಾ, ಹಾ.
ನನ್ನ ಗಂಡ ಬಂದ, ನನ್ನ ಗಂಡನ ಕರ್ಕೋಬೇಕು, ಬ್ಯಾರೆ ಅವಲ್ಲ ಗೊತ್ತಾತಿಲ್ಲ ಆಕಿಗೆ.
ಹೌದು.
ಪತಿವ್ರತ ಹೆಣ್ಮಗಳಿಗೆ ಮತ್ತ.
ಹೌದಾ?
ಹೌದಿಲ್ಲ?
ಹಾ.
ಅಲ್ಲ, ನೀನು ಕೊಚ್ಚ ಹೆಂಗ್ಸ, ನನ್ನ ಮಾಡಿ ಮತ್ತೊಬ್ಬ ಬಂದಾನ, ಅವನ್ ಕೆತ್ತಿ ಅಂದ್ಮೇಲೆ ನೀನು ಮೈತುಂಬ ಯವನೇ ಆಗ್ಲಿ ಅಂತ ಶಾಪ ಕೊಟ್ಬಿಟ್ಟ.
ಹಾ, ಹಾ. ಯಾರಿಗೆ?
ನಿಮ್ಮೂರವರ ಕಲ್ಲಾಗಿ ಬಿದ್ದಿರಂತ ಶಾಪ ಕೊಟ್ಬಿಟ್ಟ.
ಹಾ, ಅಹಲ್ಯಕ್ಕ.
ಅಹಲ್ಯಾಗ.
ಹಾ, ಹಾ.
ಇಂದ್ರನ್ ಹೇಳ್ತಾನ.
ಹಾ, ಹಾ.
ಇಂದ್ರನ್ ಕರ್ದ್ ಕೇಳ್ತಾನ.
ಹಾ, ಹಾ.
ನನ್ನ ಹೆಂಡತಿ ಯವನಿ ಕೂಡ ಒಂದ ಯವನ್ಯಾಗ ಕೂಟ್ ಕೂಡಿನಿ.
ಹೌದು.
ಹೌದಲ್ಲ?
ಹೌದು.
ನಿನಗೆ ಮೈ ತುಂಬ ಯವನಿ ಆಗ್ಲಿ, ಅಷ್ಟು ಯವನಿ ತುಂಬ ನೀನು ಕೂಟ್ ಕೂಡ್ಲಿ, ಬೆಕ್ಕಾಗಿ ಬಚ್ಚಲ ಬುರಿ ಅಪ್ಪಾರಾಗ ಅಂತ ಶಾಪ ಕೊಟ್ಟ.
ಬೆಕ್ಕಿಗೆ ಬೈತು ಅವನಿ.
ಹಾ, ಈ ಸದ್ಯಕ್ಕೆ ಇಂದ್ರ ಬೈತು ಮೇತು ಬೈ ಅವನಿ ಅದಾವ.
ಹಾ ಹಾ.
ಬೆಕ್ಕ ಅಡ್ಡ ಬಂತಂದ್ರೆ ಸಂಶಯ ಕಟ್ಕೊಳಕ್ ಹೋಗ್ಬೇಡ, ಬೆಕ್ಕ ಅದಾವ ಒಬ್ಬ ಐತ.
ಹೌದು.
ಇಂದ್ರ ಅದಾನ, ಅವ ಬಂದ್ರ ಶುಭ ಆಕತಿ.
ಹೌದು.
ಸದ್ಯಕ್ಕ ಜಗತ್ ಸಾರ್ತತ್ ನೋಡ್ರಿ.
ಹೌದೌದು.
ಬೆಕ್ಕನ್ ನೋಡ್ರಿ ಅಪಶುಭ, ನರಿ ಮತ್ತಿ ನೋಡ್ರಿ ಶುಭ ಅಂತಾರ.
ಹೌದು.
ಬೆಕ್ಕನ ಸಾಕ್ತಾರ ಹೊರತ ಮನ್ಯಾಗ ನರಿ ಸಾಕಂಗಿಲ್ಲ.
ಹಾ ಹಾ.
ಯಾಕಂದ್ರೆ ಅವ್ನ್ ಬೇಕಾದವಲ್ಲ.
ಈಕೆ ಮೂರುವರೆ ಮೊಳ ಕಲ್ಲಾಗಿ ಬಿದ್ದಳ.
ಬಿದ್ದಾವಲ್ಲ, ಇವ್ರು ಮೂರು ಮಂದಿ ಹಾಡಕ್ ಬಂದಲ್ಲ ಪಡಿಕೆ ಉಟ್ಕೊಂಡ.
ಹೆಂಗ್ ಬಸಾಕ್ ಬಂದಲ್ಲ, ಯಾವಾಗ ಹೋಗಿ ಎಬ್ಸಲಿಲ್ಲ ಯಾವ ಯಾವ ಅಂತೇಳಿ.
ಅಲ್ಲೇನ್ ಎಬ್ಬಿಸ್ತಾರ ಇವ್ರ, ಇವ್ರಿಗೆ ಹೇಳಕ್ ನೆರಿ ಇಲ್ಲ.
ನಮ್ಮ ರಾಮ ಹೋಗಿ ಈಕಿನ ಎತ್ತಿ ಮೇಲೆ ಕಾಲಿಟ್ಟ ಎದ್ದಾಳ ಆಗ.
ಹಾ.
ಇಲ್ಲ.
ಮತ್ತ ನಮ್ಮ ಅಪ್ಪನ ಆಶೀರ್ವಾದ ಬೇಕ.
ನಮ್ಮ ಅಪ್ಪ ರಾಮ ಹೋಗಿ ಈಕಿನ ಎತ್ತಿ ಮೇಲೆ ಕಾಲಿಟ್ಟ ಈಕೆ ಎದ್ದಾಳ.
ಎದ್ದಾಳ, ಮತ್ತ ಹಂಗ ಸುಖದಿಂದ ಎದ್ದಿಲ್ಲ.
ರಗಡ್ ಮಂದಿ ರವಾ ಹೋಗಿ ಎಬ್ಸಕೋದ್ ಹಾಕಿದ್ದಿಲ್ಲ.
ಏನ್ ಎಬ್ಬಿಸ್ತಾವ ಮಾರಾಯ?
ಹಾ.
ಹುಟ್ಟು ಸೀರೆ ಮ್ಯಾಲ ಕೆಬ್ಸಕ್ ಆಗುದಿಲ್ಲ.
ಹೌದೌದು.
ನಮ್ಮನ್ನ ಹೋಗಿ ಎಬ್ಬಿಸ್ತಾರ ಇವ್ರು.
ಅದನ್ನ ಬಿಡ್ತಮ್ಮ. ಸ್ವತಃ ತಂದಿ ಮೇಲೆ ಮನಸ್ಸು ಮಾಡಿದಾರೆ ಎಷ್ಟು ಮಂದಿ ಇಲ್ಲ.
ಹಾ, ಹಿಂಗ ಹರಗ ನೆನಪದ ಬಿಡಾಕ್ ಹೋಗ್ಬೇಡ ಹರಗ.
ಆಕಿ ಕೇಳಂದ್ರ ನಾ ಹಂಗ ಹೋಗ್ತಾನ ಅಂತ ತಿಳ್ಕೊಂಡಳ ಆಕಿ.
ಹೌದು.
ಹರಗ.
ತಂದಿ ಮೇಲೆ ಎಷ್ಟು ಮಂದಿ ಮನಸ್ಸು ಮಾಡಿಲ್ಲ?
ಯಾರು ಮಾಡಿದ್ರ ಮನಸ್ಸ?
ಹಾ.
ಹಾ.
ನಿಮ್ಗ್ ಗೊತ್ತಿಲ್ಲ?
ಇಲ್ಲಪ್ಪ.
ತಂದಿ ಮೇಲೆ ಮನಸ್ಸು ಮಾಡಿಲ್ಲ.
ಇಲ್ಲ, ಗೊತ್ತಿಲ್ಲ.
ಹಾ.
ಹ್ಮ್ ಹ್ಮ್.
ನೋಡು ಮುಂದ್ ಹೊಡಿ ಈಗ. ಯಾವ್ದ್ ಮುಂದ್.
ನಿರಾಕರಣ ಒಂದು ವಿಷಯ ಕೇಳೋ ನೀನು.
ಹಂಗ.
ಲಾಸ್ಟ್ ಪಾಯಿಂಟ್. ನನಗೇನ್ ಪಾಳೆ ಬರ್ತೈತೆ ಬರ್ದಿಲ್ಲ ನೇಮಿಲ್ಲ. ಬಾಳ ಮಾಡ್ಯಾಕ ಈಗ ಬರ್ಬೋದು.
ಹೌದು.
ಹೌದಿಲ್ಲ?
ಹಾ.
ಇವ್ರ ದೇವತೆಯರ ಒಳಗ ಒಬ್ಬ ಆಕಿ ರಾಕ್ಷಸ ಅನ್ನೋ ದೇವತಿ ಇತ್ತ.
ಇವ್ರ ದೇವತಾರ ಒಳಗ ಒಬ್ಬಾಕಿ ರಾಕ್ಷಸನ ದೇವತೆ ಇದ್ಲ.
ಇದ್ಲ.
ಹಾ.
ಹೌದಿಲ್ಲ?
ರಾಕ್ಷಸಿ.
ರಾಕ್ಷಸಿ.
ಹಾ.
ಒಂದ ಒಂದ್ ಕುಸ ಹಿಡ್ದಿದ್ಲಕ್ಕಿ.
ಒಂದ ಒಂದ ಕೂಸನ ಹರಿದಿದ್ಲು.
ಹಾ ಹಾ.
ಹಾ ಹಾ.
ಮಣ್ಕೊಂಡಿದ್ಲಕ್ಕಿ ಕಾಲ್ ಚಾಚಿ ಉದ್ದಕ್ಕ.
ಹಾ ಹಾ.
ಭೂಮಿ ಮೇಲೆ.
ಉದ್ದಕ ಕಾಲ ಚಾಚಿ ಭೂಮಿ ಮೇಲೆ ಮಾಡ್ಕೊಂಡಿದ್ಲು. ಹೆಂಗ್ ಮಾಡ್ಕೊಂಡಿದ್ಲು?
ಕಾಲ್ ಚಾಚಿ.
ಹಾ.
ಇತ್ತ ತಲಿ, ಇತ್ತ ಕಾಲ್ ಮಾಡಿದ್ಲು, ಇತ್ತ ತಲಿ ಮಾಡಿದ್ಲು.
ಹಾ ಹಾ.
ಉತ್ತರ ಕಡೆ ತಲಿ, ಪಶ್ಚಿಮ ಕಡೆ ಕಾಲ್ ಮಾಡಿ ಮಕ್ಕೊಂಡಿದ್ಲು.
ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಎಷ್ಟು ದೂರ ಇತ್ತದು?
ಹಾ ಹಾ.
ಈ ಚಿಕ್ಕೋಡಿಗೆ ಬಿಜಾಪುರಕ್ಕೆ ದೂರ ಇತ್ತು.
ಹಾ. ಅಷ್ಟು ದೂರ ಹಾದಿತ್ತು.
ಹಾ ಹಾ.
ಹಾ ಹಾ.
ಮಣ್ಕೊಂಡಿದ್ಲು. ಅಲ್ಲಿ ಕಾಲಿದ್ದು, ಇಲ್ಲಿ ತಲಿ ಇದ್ದು ಆಕಿವ.
ಹಾ ಹಾ.
ಕಾಲ್ದೇಶ ಒಂದ್ ಪರ್ವತ ಇತ್ತು, ತಲೆದೇಶ ಒಂದ್ ಪರ್ವತ ಇತ್ತು.
ಹೌದು.
ಆಕಿಗೆ ಒಂದ ಒಂದ್ ಕೂಸಿತ್ತು.
ಹಾ ಹಾ.
ಆ ರಾಕ್ಷಸಕ್ಕೆ.
ಹಾ ಹಾ.
ಹೌದಿಲ್ಲ? ಆಡ್ ಮಕ್ಕೊಂದ್ ಕೂಸು ಮಲಿ ಕುಡ್ತಿತ್ತು ಅಂದ.
ಹಾ ಹಾ.
ಒಂದ್ ಮಲ್ಯಾಗಿನ ಹಾಲು ಕೊಡ್ತಿತ್ತು.
ಹಾ.
ಒಂದ್ ಮಲ್ಯಾಗಿನ ಹಾಲು ಹರಿದ ಕೇಶ್ ಹೊಳೆಯಾಗಿ ಹೊಂಟಿತ್ತು.
ಒಂದ್ ಮಲಿ ಕುಡ್ದಿತ್ತು ರಾಕ್ಷಸಿ ಮಲಿ, ಒಂದ್ ಮಲ್ಯಾಗಿನ ಹಾಲ
ನದಿ ಹೊಳೆಯಾಗಿ ಹರಿದ ಕೇಶ್ ನದಿ ಕುಡ್ತಿತ್ತು.
ನದಿ ಕುಡ್ದಿತ್ತು.
ಹಾ.
ಹಾ ಹಾ.
ಇದು ನಿರಾಕಾರದಾಗ ವಿಷಯ. ಮತ್ತ ನಿನ್ಗತೆ ನಾ ನಿರಾಕಾರ ಅನ್ನೋದು ಆಕಾರದಾಗ, ಆಕಾರದಂತ ನಿರಾಕಾರದಾಗ.
ಹೌದು.
ಮತ್ತ ಒಂದು ಅಧ್ಯಾತ್ಮದೊಳಗ ಹಿಂಗ್ ಹೆಚ್ಚಿನ.
ಹೌದು.
ಹೌದಿಲ್ಲ?
ಇದೆಲ್ಲ
ನಿರಾಕಾರದ ವಿಷಯ ನಿರಾಕಾರದಾಗ ಮಾತಾಡಕತ್ತಾನ.
ಕಲ್ಸಾಡ್ತಾವ.
ಹಂಗೇನ್ ಕಲ್ಸಾಡ್ದಿಲ್ಲ.
ಹಾ.
ಒಂದ್ ಮಲಿ ಕುಡ್ತಿತ್ತು ಕೂಸ.
ಹಾ.
ಒಂದ್ ಮಲೆಗಿನ ಹಾಲು ಹರಿದ ಕೇಶ್ ಹೊಳೆಯಾಗಿ ಹೋಗಿ ಸಮುದ್ರ ಕೂಡ್ತಿತ್ತು.
ಹೌದು.
ಹೌದಿಲ್ಲ?
ಹಾ ಹಾ.
ಆ ಕೂಸಿನ ಹೆಸರೇನ? ಆ ರಾಕ್ಷಸದ ಹೆಸರೇನ?
ಹೌದು.
ಹೌದಿಲ್ಲ?
ಹಾ.
ಆ ಹಿಂದ ಮುಂದ ಕಾಲೇಸಿ ಗುಡ್ಡ ಇತ್ತಲ್ಲ.
ಪರ್ವತ.
ಪರ್ವತ.
ಹೌದು.
ಆ ಗುಡ್ಡದ ಹೆಸರೇನ?
ಹೌದು, ಶಾನ್ಯಾರ್ದವ್ರು ಹೇಳ್ತಾರ ಬರ್ಲಿ.
ಶಿವಕುಮಾರ್ ಮಾಸ್ತರ್ ಶಾನೆ ಅದಾನ.
ಹೌದು.
ಬಾಳ ಮಂದಿ ಕೂಡ ಹೋಗ್ಯಾನ ಹಾಡಾಕ.
ಹೌದು.
ಹೆಣ್ಮಕ್ಳು ಕೂಟ ಶುರುವ, ಗಂಡ್ಮಕ್ಳು ಕೂಟ ಶುರುವ.
ಎಲ್ಲಿ ಗುರುವ ಹೊಸ್ತಾ ಬರ್ದಾರ್ರಿ.
ಹಾ, ಇರ್ಲಿ ಇರ್ಲಿ.
ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ಹೌದು, ಸೃಷ್ಟಿಗೆ ಅವರೇ ಮಾಲಕರ. ಇದರ ಮುಂದಿನ ಸಂದನ್ಯಾಗ ಶಕ್ತಿ ಹುಟ್ಟಿದಾಳ ಇಲ್ಲ ಇಲ್ಲ ಹೆಂಗೆಂಬ
ಹೆಸರಾಗಿ ಹಾಗಿಯಾಗ ಗಿಯಾ.
ಹೌದು, ಇಲ್ಲ ಇಲ್ಲ ಹೆಂಗೆಂಬ
ಹೆಸರಾಗಿ ಹಾಗಿಯಾಗ ಗಿಯಾ.
ರಾಯಬಾಗ ನಾಡ ರಾಜಕ
ನಾಡ ರಾಜಕ ರಾಜಕ ರಾಜಕ.
ಜಲಲ್ಪುರ ಊರೈತಿ
ಜೋಕ ಗಿಯ ಗಿಯ ಗಿಯ.
ರಾಮರುದ್ರ ಸೌಲ್ಯರ ನೋಡ ಮಣಿ
ಎಲ್ಲ ಬೆಳಕ ನೋಡ ಬೆಳಕ ನೋಡ ಬೆಳಕ.
ಕವಿ ಮಾಡಿ ಹೇಳ್ಯಾರ ಇಂಥ ಜನಕ.
ಗಿಯ ಗಿಯ.
ಏ ತಿಳಿಯದೆ ಒಲಿಯದಿ ಕಿವಾದ ಹಾಕತಾರ ಆ ನಾದ ಕಮ್ಮನ ನಂಬುತ್ತಲ. ಹೌದು, ನಾದ ಕಮ್ಮನ ನಂಬುತ್ತಲ್ಲ. ಏ ಹೆಚ್ಚು ಕಡಮ್ಯಾನ ಬಾರದ ಹುಡುಗಿನ ಶಕ್ತಿ ಸಂಬನ
ಸರಿಯಲ್ಲ. ಗಿಯ ಗಿಯ.